ಆರನೇ ತರಗತಿಯ ಪ್ರಥಮ ಭಾಷಾ ವಿಷಯದ ಪದಗಳ ಅರ್ಥವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಪ್ರತಿಯೊಂದು ಪಾಠಕ್ಕೂ ಸಂಬಂಧಪಟ್ಟಿರುವಂಥ ಪದಗಳ ಅರ್ಥವನ್ನು ಈಗ ನೋಡೋದಾದರೆ, ಎರಡನೇ ಪಾಠ ಗಂಧರ್ವ ಸೇನ. ಒಡ್ಡೋಲಗ ಅಂದರೆ ರಾಜಸಭೆ, ಅಂದರೆ ದರ್ಬಾರು ಅಂತ ಅರ್ಥ. ರೋದನ ಅಂದರೆ ಅಳುವಿಕೆ, ಪ್ರಲಾಪ. ಚುಂಬನ ಅಂದರೆ ಮುತ್ತು. ಉದ್ಗರಿಸು ಅಂದರೆ ಹೇಳು, ಹೊರಗೆಡಹು. ಪರಿಸಮಾಪ್ತಿ ಅಂದರೆ ಮುಕ್ತಾಯಗೊಳಿಸು ಮತ್ತು ಕೊನೆಗೊಳಿಸು ಅಂತ ಅರ್ಥ. ಶೋಕ ಅಂದರೆ ಅಳಲು ಮತ್ತು ದುಃಖ ಅಂತ ಅರ್ಥ. ಗದ್ಗದ ಕಂಠ ಅಂದರೆ ನಿಂತು ನಿಂತು ಬರುವ ಅಸ್ಪಷ್ಟವಾದ ಮಾತು, ಅಂದರೆ ಬಿಗಿದ ಕಂಠ ಅಂತಲೂ ಹೇಳಬಹುದು. ಅಂತಃಪುರ ಅಂದರೆ ರಾಣಿವಾಸ ಅಂತ ಕರಿತೀವಿ. ನಿಟ್ಟುಸಿರು ಅಂದರೆ ದೀರ್ಘವಾಗಿ ಬಿಡುವ ಉಸಿರು ಅಥವಾ ನಿಡಿದಾದ ಶ್ವಾಸ ಅಂತ ಕರಿತೀವಿ. ಬಡಪಾಯಿ ಅಂದರೆ ಅಶಕ್ತ, ದುರ್ಬಲ ಅಂತ ಕರಿತೀವಿ. ತೀರಿಕೊಳ್ಳು ಅಂದರೆ ಗತಿಸು, ಮರಣ ಹೊಂದು ಅಂತ ಅರ್ಥ. ಮಾರ್ನುಡಿ ಅಂದರೆ ಪ್ರತಿಯಾಗಿ ಮಾತನಾಡು, ಅಂದರೆ ಮಾರುತ್ತರ ಕೊಡು ಅಂತ ಅರ್ಥ. ಪತ್ತೆ ಅಂದರೆ ಗುರುತು, ಸುಳಿವು, ವಿಳಾಸ ಅಂತ ಅರ್ಥ. ಬೊಬ್ಬಿಡು ಅಂದರೆ ಕೂಗು, ಅರಚು, ಗಟ್ಟಿಯಾಗಿ ಹೇಳು ಅಂತ ಅರ್ಥ. ನಿಜಾಂಶ ಅಂದರೆ ಸತ್ಯ, ದಿಟವಾಗಿ ಹೇಳು ಅಂತ ಅರ್ಥ. ಪಕ್ಕೆಲುಬು ಅಂದರೆ ಇಬ್ಬದಿಯ ಎಲುಬುಗಳು ಅಂತ ಅರ್ಥ.